ಅನವಶ್ಯಕವಾಗಿ ಅವರಿಗೆ ಇನ್ವೆಸ್ಟ್ ಮಾಡ್ಸೋಕೆ ಹೋಗಲ್ಲ.
ನಿಜ.
ಇವಾಗ ಐದು ಸಾವಿರ ರೂಪಾಯಿದಲ್ಲಿ ಅವ್ರಿಗೆ ಕೆಲಸ ಆಗುತ್ತೆ ಅನ್ನೋದಾದರೆ ಆ ಕಸ್ಟಮರ್ಗೆ ಇಪ್ಪತ್ತು ಸಾವಿರ ರೂಪಾಯಿ ಮಿಷಿನ್ ತೊಗೊಳ್ಳಿ ಅಂತ ಸಜೆಸ್ಟ್ ಮಾಡಲ್ಲ. ಅವ್ರು ಏನು ವರ್ಕ್ ಮಾಡ್ತಾರೆ ನೋಡಿ, ಅವ್ರ ಬಜೆಟಲ್ಲಿ ಬರೋ ಥರ ಮಿಷಿನ್ಸ್ ಕೊಡ್ತೀವಿ.
ಓ
ಕೆಲವು ಮನೆ ಕೆಲವ್ರ ಹತ್ರ ಇವಾಗ ದುಡ್ಡಿರಲ್ಲ, ಬಟ್ ಒಂದು ಮಿಷಿನ್ ಬೇಕಾಗಿರುತ್ತೆ.
ಹ್ಞೂ ಹ್ಞೂ
ಕೆಲವರು ಗಾರ್ಮೆಂಟ್ಸಿಂದ ಪಾರ್ಟ್ಸ್ ಪೀಸ್ ಎತ್ಕೊಬಂದು ಮನೇಲಿ ಕೂತ್ಕೊಂಡು ಸ್ಟಿಚ್ ಮಾಡಿ ಮತ್ತೆ ಗಾರ್ಮೆಂಟ್ಸ್ ತೊಗೊಂಡೋಗಿ ಕೊಡ್ತಾರೆ ಚಿಕ್ಕ ಚಿಕ್ಕ ಗಾರ್ಮೆಂಟ್ಸ್ಗಳಿಗೆ.
ಸತ್ಯ.
ಮಿಷಿನ್ ತೊಗೊಳಕ್ಕೆ ಮಿನಿಮಮ್ ಗಾರ್ಮೆಂಟ್ಸ್ ಮಿಷಿನ್ ಅಂದರೆ ಇಪ್ಪತ್ತರಿಂದ ಮೂವತ್ತೈದು ಸಾವಿರ ರೂಪಾಯಿ ತನಕ ಆಗುತ್ತೆ.
ಹ್ಞೂ
ಅವ್ರ ಹತ್ರ ದುಡ್ಡಿರಲ್ಲ. ಅಂಥವ್ರಿಗೋಸ್ಕರನೇ ಒಂದು ಬೆಸ್ಟ್ ಪ್ಲ್ಯಾನ್ ಇದೆ. ಏನಪ್ಪ ಅಂದರೆ ಓನ್ಲಿ ಜಸ್ಟ್ ಒಂದು ಆಧಾರ್ ಕಾರ್ಡ್ ಪಾನ್ ಕಾರ್ಡ್ ತೊಗೊಂಬಂದರೆ ಸಾಕು, ನಾವು ಕೋಟಕಲ್ಲಿ ಬಜಾಜಲ್ಲಿ ಅವರಿಗೆ ಇ ಎಮ್ ಐ ಫೆಸಿಲಿಟಿ ಮಾಡಿಕೊಡ್ತೀವಿ.
ಹ್ಞೂ ಹ್ಞೂ
Just six hundred rupees pay ಮಾಡಿ ನಮ್ಮ ಕಡೆಯಿಂದ ಮಿಷಿನ್ ತೊಗೊಂಡು ಹೋಗ್ಬೋದು.
okay ಓಕೆ
ಅದು ಅವ್ರಿಗೆ ಸ್ಪೆಷಾಲಿಟಿ ಇರುತ್ತೆ. ಅಲ್ಲೇ ತಿಂಗಳ ತಿಂಗಳ ಇ ಎಮ್ ಐ ಥರ ಇರುತ್ತೆ. ಆ ಮಿಷಿನಲ್ಲಿ ಸಂಪಾದನೆ ಮಾಡಿ ಅಲ್ಲೇ ಕಟ್ಕೊಂಡು ಹೋಗ್ಬೋದು. Six months or ten months eleven months ಈ ಥರ ಟೈಮಿಗೆ ಕೊಡ್ತೀವಿ.
ಹಾಂ ಓಕೆ
ಅದೊಂದು ಸ್ಪೆಷಾಲಿಟಿ ನಮ್ಮಲ್ಲಿ ಸ್ಪೆಷಲ್ ಆಗಿದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
okay just six hundred pay ಮಾಡಿದ್ರೆ ಸಾಕು, ಮನೆಗೆ ಮಿಷಿನ್ ಬಂದ್ಬಿಡುತ್ತೆ.
ಮಿಷಿನ್ ತೊಗೊಂಡು ಹೌದು ಸರ್, ಖಂಡಿತ ಸರ್.
ಹಾಂ ಸರ್. ಸರ್ ಇದು ಯಾವ ಮಿಷಿನ್?
ಇದು ಫೀಡೋ ಫಾರ್ಮ್ ಅಂತ ಗಾರ್ಮೆಂಟ್ಸಲ್ಲಿ ಮಾತ್ರ ಕೆಲಸಕ್ಕೆ ಬರುತ್ತೆ.
ಓಕೆ
ಈ ಥರ ಸುಮಾರು ಒಂದು ಎಂಟತ್ತು ಮಿಷಿನ್ ಇದೆ ನಮ್ಮ ಹತ್ರ ಗೋಡನಲ್ಲಿ. ಸದ್ಯಕ್ಕೆ ಆಚೆ ಇದೊಂದು ಕಾಣ್ತಾ ಇದೆ ನಿಮಗಷ್ಟೇ.
ಓಕೆ
ಇದು ಓನ್ಲಿ ಗಾರ್ಮೆಂಟ್ಸಿಗೆ ಮಾತ್ರ ಯೂಸ್ ಆಗುತ್ತೆ. ಮನೆಗಳಿಗಾಗಿ ಟೈಲರಿಂಗಿಗಾಗಲಿ ಏನು ಕೆಲಸಕ್ಕೆ ಬರೋದಿಲ್ಲ. ಇದು ಫೀಡೋ ಫಾರ್ಮ್ ಅಂತ ಶರ್ಟ್ ಯೂನಿಟ್ ಮತ್ತು ಪ್ಯಾಂಟ್ ಕೆಲಸ ಮಾಡುವಾಗ ಬೇಕಾಗುತ್ತೆ.
ಇದು ಫೀಡೋ ಫಾರ್ಮ್ ಅಂತನಾ? ಏನು ಸರ್ ಅದು ಫೀಡೋ?
ಪ್ಯಾಂಟ್ ಸ್ಟಿಚ್ ಮಾಡುವಾಗ, ಶರ್ಟ್ ಸ್ಟಿಚ್ ಮಾಡುವಾಗ ಬೇಕಾಗುತ್ತೆ.
ಓಕೆ, ಏನದು ಫೀಡೋ ಫಾರ್ಮ್ ಅಂದರೆ ಸೈಡಲ್ಲಿ?
ಅಂದರೆ ಈ ಶರ್ಟಲ್ಲಿ ಈ ಸೈಡಿಗೆ ಒಂದು ಸ್ಟಿಚಿಂಗ್ ಬರ್ತದೆ.
ಹಾಂ ಹಾಂ
ನಾವಿವಾಗ ಮಾಮೂಲಿ ಮನೆಗಳಲ್ಲಿ ಟೈಲರ್ ಅಂಗಡಿಗಳಲ್ಲಿ ಯೂಸ್ ಮಾಡಬೇಕು ಅಂದರೆ ಸ್ಟಿಚ್ ಹಾಕಿ ಓವರ್ಲಾಕ್ ಮಾಡ್ತೀವಿ. ಇದು ಇನ್ ಲಾಕ್ ಆಗಿಬಿಟ್ಟು ಸ್ಟಿಚಿಂಗ್ ಬರುತ್ತೆ.
ಹಾಂ ಓ okay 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 fine.
Tailor ಅಂಗಡಿಗೆಲ್ಲ ಏನು ಕೆಲಸಕ್ಕೆ ಬರೋದಿಲ್ಲ.
ಹಾಂ ಗಾರ್ಮೆಂಟ್ಸ್ನವರೆಲ್ಲ?
ಗಾರ್ಮೆಂಟ್ಸ್ಗಳಿಗೆ ಮಸ್ಟ್ ಆ್ಯಂಡ್ should ಬೇಕೇ ಬೇಕು. ಈ ಮಿಷಿನ್ ಇದ್ರೇ ಗಾರ್ಮೆಂಟ್ಸ್ ರನ್ ಆಗೋದು. ಈ ಥರ ಹಲವಾರು ಮಿಷಿನ್ಸ್ಗಳಿದೆ ನಮ್ಮ ಹತ್ರ ಗೋಡನಲ್ಲಿ.
ಹಾಂ ಓಕೆ ಓಕೆ
ಜಸ್ಟ್ ನೀವು ಎದುರುಗಡೆ ಒಂದು ಕಾಣಿಸಿದೆ, ಕೇಳ್ತಾ ಇದ್ದೀರಾ, ಹೇಳಿದ್ದೀವಿ.
ನಿಜ. ಮತ್ತು ಈ ನಿಮ್ಮಿಂದ ಇರುವಂಥದ್ದು ಓವರ್ಲಾಕ್ ಮಿಷಿನ್ ಅನ್ಸುತ್ತೆ.
ಹಾಂ ಸರ್, ಇದು ಓವರ್ಲಾಕ್ ಮಿಷಿನ್ ಇದು. ಇದಕ್ಕೆ ಫೈವ್ ಥ್ರೆಡ್ ಬರ್ತದೆ, ಫೋರ್ ಥ್ರೆಡ್ ಬರ್ತದೆ, ಸಿಕ್ಸ್ ಥ್ರೆಡ್ ಬರುತ್ತೆ.
ಹ್ಞೂ ಹ್ಞೂ
ಏನು ಸ್ಟಿಚ್ ಮಾಡ್ತಾ ಇದ್ದಾರೆ ಅದಕ್ಕೆ ಯಾವ ಥರ ಬೇಕೋ ಆ ಥರ ಮಿಷಿನ್ಸ್ಗಳು ಕೊಡ್ತೀವಿ. ಇದರಲ್ಲೂ ಸುಮಾರಷ್ಟು ನಮ್ಮ ಹತ್ರ ಮಿನಿಮಮ್ ಒಂದು ಹದಿನೈದರಿಂದ ಇಪ್ಪತ್ತು ಮಿಷಿನ್ ಇದೆ ಗೋಡನಲ್ಲಿ ಸ್ಟಾಕು.
ಹ್ಞೂ ಹ್ಞೂ ಸಿಗತ್ತೆ, ಸಿಗತ್ತೆ ಸರ್, ಸಿಗತ್ತೆ.
ಹೊಸದು ಸಿಗುತ್ತೆ, ಸೆಕೆಂಡ್ಸು ಸಿಗುತ್ತೆ.
ಓಕೆ ಸರ್ ನಮಸ್ತೆ.
ನಮಸ್ಕಾರ ಸರ್, ನವೀನ್ ಕುಮಾರ್ ಅಂತ.
ಸರ್ ತಮ್ಮ ಹೆಸರು? ನವೀನ್ ಕುಮಾರ್ ಅವರು. ಸರ್ ಶಾಪ್ ನೇಮ್ ಏನಿದೆ?
Shop name Sree Ganesha sewing machine ಅಂತ.
ಓಕೆ,
ಮಿನಿಮಮ್ ಒಂದು ಟ್ವೆಂಟಿ ಇಯರ್ಸಿಂದ ಇದೆ, ಟ್ವೆಂಟಿ ಇಯರ್ಸಿಂದ ಇದೆ.
ಟ್ವೆಂಟಿ ಇಯರ್ಸಿಂದ.
ಒಂದು ಎರಡು ಮೂರು ಗೋಡನ್ ಇದೆ
ಹಾಂ ಓಕೆ ಹಾಂ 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 ಓಕೆ. ಸೊ sewing machine ಅಂತ ಅಂದಾಗ ಸೊ ಯಾವ ಥರ ಸಿಗತ್ತೆ ಮತ್ತು ನಿಮ್ಮ ಕಡೆಯಿಂದ ಏನೇನೆಲ್ಲ ಸಪೋರ್ಟ್ ಸಿಗತ್ತೆ?
ಸರ್. sewing machine ಅಂತಂದರೆ ಅದರಲ್ಲಿ ಮೂರು ಪಾರ್ಟ್ ಇರುತ್ತೆ.
ಹ್ಞೂ
ಒಂದು ಇಂಡಸ್ಟ್ರಿಯಲ್ ಪರ್ಪಸ್ ಗಾರ್ಮೆಂಟ್ಸ್ಗಳಿಗೋಸ್ಕರ, ಇನ್ನೊಂದು ಕಮರ್ಷಿಯಲ್ ಪರ್ಪಸ್ಸು ಮಾಮೂಲಿ ಟೈಲರ್ ಅಂಗಡಿಗಳಿಗೆ ಆ ಥರ, ಇನ್ನೊಂದು ಡೊಮೆಸ್ಟಿಕ್ ಪರ್ಪಸ್ ಮನೆಗಳಿಗೆ.
ಹ್ಞೂ ಓಕೆ ಓಕೆ
ಅದರಲ್ಲಿ ಮೂರು ಪಾರ್ಟ್ ಇದೆ. ಅವ್ರಿಗೆ ಕಸ್ಟಮರ್ ವೈಸ್ ಅವ್ರ ಕಸ್ಟಮರ್ ಯಾವ ಕೆಲಸ ಮಾಡಬೇಕು ಅಂತ ಇದ್ದಾರೆ ಅದನ್ನು ನೋಡಿಕೊಂಡು ಅವ್ರಿಗೆ ಬೇಕಾಗಿರೋಂಥ ಮಿಷಿನ್ ಕೊಡ್ತೀವಿ ಸರ್.
ಹಾಂ
ಗಾರ್ಮೆಂಟ್ಸ್ ಇಂಡಸ್ಟ್ರಿ ನಡೆಸಬೇಕು ಅಂದರೆ ಅವರಿಗೆ ಬೇರೆ ಮಿಷಿನ್ ಸಿಗುತ್ತೆ.
ಓಕೆ
ಎಕ್ಸಾಂಪಲ್ ಜಾಕ್ ಅಂತ ಕಂಪ್ನಿ ಬರುತ್ತೆ, ಜುಕ್ಕಿ ಅಂತ ಬರುತ್ತೆ, ಬ್ರದರ್ ಅಂತ ಬರುತ್ತೆ.
ಹಾಂ ಹಾಂ
ಇದೆಲ್ಲ ಗಾರ್ಮೆಂಟ್ ಪರ್ಪಸ್ಗೋಸ್ಕರ ಮ್ಯಾನುಫ್ಯಾಕ್ಚರ್ಡ್ ಮಿಷಿನು.
ಓಕೆ ಹಾಂ ಹಾಂ
ಸೊ ಅದಕ್ಕೆ ಅವ್ರಿಗೆ ಅದು ಕೊಡ್ತೀವಿ. ಟೈಲರ್ ಅಂಗಡಿ ನಡೆಸಲಿಕ್ಕೆ ಅಂತ ಬಂದು ಕೆಲವರು ಕೇಳ್ತಾರೆ, ಬೋಟಿಕ್ ಅಂತ ನಡೆಸ್ತಾರೆ, ಲೇಡೀಸ್ ಟೈಲರ್ ಅಂಗಡಿ ಅಂತಾರೆ ಕಾಮನ್ ಆಗಿ.
ಹೌದು. ಹ್ಞೂ ಹ್ಞೂ ಹೌದು ಹೌದು.
ಅದಕ್ಕೆ ಬೇರೆ ಮಿಷಿನ್ಸ್ಗಳು ಸಿಗುತ್ತೆ. ಅದಕ್ಕೆ ಉಷಾ, ಮೆರಿಟ್, ಸಿಂಗರ್ ಈ ಥರ ಮಿಷಿನ್ಸ್ಗಳು ಸಿಗುತ್ತೆ.
ಹಾಂ
ಮನೆ ಯೂಸ್ಗೆ ಅಂತಂದರೆ ಅದರಲ್ಲಿ ಸ್ಮಾಲ್ ಮಿಷಿನ್ಸ್ ಹಾಕೋದು, ಅದೇನು ಹೆಚ್ಚಿಗೆ ಹೆವಿ ಏನು ಕೆಲಸ ಮಾಡಲ್ಲ.
ಓಕೆ.
ಸೊ ಅದಕ್ಕೂ ಉಷಾ ಕಂಪ್ನಿಲಾಗಲಿ, ಮೆರಿಟ್ ಕಂಪ್ನಿಲಾಗಲಿ, ಚಂದನ್ ಅಂತ ಆಗುತ್ತೆ, ಸುಮಾರಷ್ಟು ಕಂಪ್ನಿ ಬೇರೆ ಬೇರೆ ಕಂಪ್ನೀಸ್ ಇದೆ. ಯಾವ ಕಂಪ್ನಿ ಬೇಕಾದರೂ ಸಿಗುತ್ತೆ ನಮ್ಮಲ್ಲಿ.
ಓ ಮತ್ತೆ ಇನ್ನು ಇಂಡಸ್ಟ್ರಿ ಅಂದರೆ ಇವಾಗ ಗಾರ್ಮೆಂಟ್ ಇಂಡಸ್ಟ್ರಿ ಅಂತ ಬಂದಾಗ ಸೂಯಿಂಗ್ ಮಿಷಿನ್ ಅಲ್ಲದೆ ಕೂಡ ಸುಮಾರು ಮಿಷಿನ್ಸು ಆ್ಯಡ್ ಆನ್ ಆಗುತ್ತೆ. ಈಗ ಕಾಜಾ ಬಟನ್ ಮಿಷಿನ್ಸ್ ಆಗಿರ್ಬೋದು ಮತ್ತು
ಸರ್, ಕಾಜಾ ಬಟನ್ನು, ಬಾಟಾಕು, ಕೀವೋಲು ಈ ಥರ ಸುಮಾರಷ್ಟು ಮಿಷಿನ್ಸ್ಗಳಿದೆ. ಫ್ಲ್ಯಾಟ್ ಲ್ಯಾಕು ಗಾರ್ಮೆಂಟ್ಸ್ ಅಂತ ಬಂದಾಗ ಅವ್ರ ಶರ್ಟ್ ಯೂನಿಟ್ ಬೇರೆ ಬರುತ್ತೆ, ಪ್ಯಾಂಟ್ ಯೂನಿಟ್ ಬೇರೆ ಬರುತ್ತೆ, ಟಿ ಶರ್ಟ್ ಯೂನಿಟ್ ಬೇರೆ ಬರುತ್ತೆ.
ನಿಜ.
ಅವ್ರು ಏನು ಮಾಡ್ತಾ ಇದ್ದಾರೆ ಅದನ್ನು ನಾವು ತಿಳ್ಕೊಂಡು ಅವ್ರಿಗೆ ಏನು ಮಿಷಿನ್ಸ್ ಬೇಕು ಅಂತ ಅದನ್ನು ಪ್ರೊವೈಡ್ ಮಾಡಿ ಕೊಡ್ತೀವಿ. ಅದರಲ್ಲಿ ನಾವು ತಿಳ್ಕೊಂಡಷ್ಟು ಕಮ್ಮಿನೇ, ಹತ್ತು ನೂರಾರು ಥರದ ಮಿಷಿನ್ಸ್ಗಳಿದೆ.
ಓಕೆ. ನಿಜ.
ಆ ಕಸ್ಟಮರ್ಗೆ ಏನು ಬೇಕು, ಅವ್ರು ಏನು ಪ್ರಾಡಕ್ಟ್ ರೆಡಿ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ, ಅದಕ್ಕೆ ತಕ್ಕನಾಗಿರುವಂಥ ಮಿಷಿನ್ಸ್ ಕೊಡ್ತೀವಿ.
ಓಕೆ.
ಅವರಿಗೆ ಬೈ ಚಾನ್ಸ್ ನಾಲೆಡ್ಜ್ ಇಲ್ಲ ಅಂದರೂ ಅದ್ರ ಬಗ್ಗೆ ನಾವೇ ತಿಳಿಸ್ಕೊಡ್ತೀವಿ. ಜೊತೆಗೆ ನಾವಿಲ್ಲಿ ಬೇರೆ ಕಡೆ ಫ್ಯಾಕ್ಟ್ರೀಸ್ ಇನ್ಸ್ಟಾಲ್ ಮಾಡಿಕೊಟ್ರೆ ಫ್ಯಾಕ್ಟ್ರಿಗೆ ಬೇಕಾದ್ರೆ ತುಂಬ ಹತ್ರದಲ್ಲಿ ಪರಿಚಯ ಇರುವಂಥ ಫ್ಯಾಕ್ಟ್ರಿಗೆ ಕರ್ಕೊಂಡೋಗಿ ಇಂಟ್ರೊಡ್ಯೂಸ್ ಮಾಡಿ ತೋರಿಸಿ ಯಾವ ರೀತಿ ಕೆಲಸ ನಡೆಯುತ್ತೆ ಏನು ಎತ್ತೆಲ್ಲ ಅವ್ರಿಗೆ ತೋರಿಸ್ತೀವಿ.
ಹಾಂ ಹಾಂ.
ಅದಾದ ನಂತರ ಅವರು ಆ ವ್ಯಕ್ತಿಲಿ ಮೂವ್ ಆಗಬೇಕು ಅಂತ ಮೂವ್ ಮಾಡಿದ್ರೆ ಅವಾಗ ಅವ್ರಿಗೆ ಏನು ಬೇಕೋ ಎಲ್ಲ ಮಾಡಿಕೊಡ್ತೀವಿ ಮಿಷಿನರೀಸ್.
ಓಕೆ ಓಕೆ ಸೂಪರ್.
ಓಕೆ,
ಮತ್ತೆ ಇನ್ನು ಐರನ್ ಟೇಬಲ್ ಮಿಷಿನ್ಸ್ ಟೇಬಲ್ಗಳಾಗಿರ್ಬೋದು ಮತ್ತು ಅದಕ್ಕೆ ಬೇಕಾದಂಥ ಸಂಬಂಧಪಟ್ಟಂಥ ಎಲ್ಲ.
ಎಲ್ಲಿ ಎ ಟು ಝೆಡ್ ಗಾರ್ಮೆಂಟ್ಸು ಅಂದಾಗ ಅದಕ್ಕೆ ಏನು ಬರುತ್ತೆ, ಬಟ್ಟೆ ತಂದು ಕಟ್ ಮಾಡೋದ್ರಿಂದ ಹಿಡಿದು ಪ್ಯಾಕಿಂಗ್ ಆಗಿ ಔಟ್ಪುಟ್ ಆಗೋವರೆಗೂ A to Z any one machines. ಅವ್ರಿಗೆ ನಾಲೆಡ್ಜ್ ಇದ್ದರೂ ಸರಿ ಇಲ್ಲ ಅಂದರೂ ಸರಿ, ನಾವೊಂದು ಸಲ ತೋರಿಸ್ಬಿಟ್ಟು ಪ್ರೊವೈಡ್ ಮಾಡಿ ಕೊಡ್ತೀವಿ.
ಹ್ಞೂ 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 ಹ್ಞೂ. Okay.
A to Z. ಐರ example ಹೇಳ್ಬೇಕಂದ್ರೆ ಐರನ್ ಟೇಬಲ್ ಬಾಯ್ಲರು ಫಿನಿಶಿಂಗಿಗೆ ಫ್ಯೂಸಿಂಗ್ ಮಿಷಿನ್ ಅಂತ ಬರುತ್ತೆ.
ಹಾಂ. ನಿಜ
ಈ ಥರ ಕಾಲರೆಲ್ಲ ಪ್ರೆಸ್ ಮಾಡಲಿಕ್ಕೆ ಫ್ಯೂಸಿಂಗ್ ಮಿಷಿನ್ ಅಂತ ಬರುತ್ತೆ.
ನಿಜ.
ಬಟನ್ಗೆ ಬಟನ್ ಹೊಡಿಲಿಕ್ಕೆ ಕಾಜಾ ಕಾಜಾ ಮಿಷಿನು, ಈ ಥರ ಸುಮಾರಷ್ಟಿದೆ.
ಹಾಂ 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 ಹಾಂ.
ಎನಿ ಒನ್ ಎಲ್ಲ ಮಿಷಿನ್ಸು ಸಪ್ಲೈ ಮಾಡ್ತೀವಿ.
ಎಲ್ಲ ಮಿಷಿನ್ನು ಸಪ್ಲೈ ಇರುತ್ತೆ.
ಓಕೆ,
Okay, super. Okay, ಮತ್ತಿನ್ನು ಹೊಸಬ್ರಿಗೆ ಅಂದರೆ ಇವಾಗ ನೀವು ಹೇಳಿದ್ರಿ ಹೊಸ ಗಾರ್ಮೆಂಟ್ಸ್ಗಳನ್ನ ಕರ್ಕೊಂಡು ಹೋಗ್ತೀವಿ, ಸೊ ಅಲ್ಲೂ ಕೂಡ ಅವ್ರಿಗೆ ಹೆಂಗಿದೆ, ಹೆಂಗೆ ನಡೀತಾ ಇದೆ, ಯಾವ ಮಿಷಿನಲ್ಲಿ ಅವರು ಶುರು ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ.
ಹಾಂ ತೋರಿಸ್ತೀವಿ. ಹಾಂ
ಮತ್ತಿನ್ನು ಲೇಔಟ್ ಪ್ಲ್ಯಾನಿಂಗ್ ಅಂತ, ಸೊ ಅದೇನಾದರೂ ನೀವು ಮಾಡ್ಕೊಡ್ತೀರಾ ಅಥವಾ ಹೊಸಬ್ರುಗಳಿಗೆ ಲೇಔಟ್ ಇವಾಗ ಜಾಗ ತೋರಿಸ್ತಾರೆ, ಸೊ ಯಾವ ಮಿಷಿನ್ ಇಲ್ಲಿ ಎಲ್ಲಿದ್ರೆ ಬೆಸ್ಟು, ಸೊ ಈ ಲೇಔಟ್ ಪ್ಲ್ಯಾನಿಂಗು ಇಲ್ಲಿ ಎಷ್ಟು ಮಿಷಿನ್ ಆಗುತ್ತೆ ಅನ್ನೋದ್ರ ಬಗ್ಗೆ ಏನೋ ಪ್ಲ್ಯಾನ್ ಮಾಡ್ಕೊಡ್ತೀರಾ?
ಹಾಂ ಸರ್, ಅದಕ್ಕೋಸ್ಕರ ನಮ್ಮ ಹತ್ರ ಎಕ್ಸ್ಪರ್ಟ್ಸ್ ಇದ್ದಾರೆ.
ಹ್ಞೂ ಹ್ಞೂ
ಆಲ್ರೆಡಿ ಅವರು ಒಂದು ಹತ್ತು ವರ್ಷ, ಹದಿನೈದು ವರ್ಷ, ಇಪ್ಪತ್ತು ವರ್ಷ ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡಿ ಬಂದಿರುವಂಥ ವರ್ಕರ್ಸ್ಗಳಿರ್ತಾರೆ.
ಹ್ಞೂ ಹ್ಞೂ.
ಅವರು ಅದಕ್ಕೆಲ್ಲ ಅವ್ರಿಗೆ ಪ್ಲ್ಯಾನಿಂಗ್ ಕೊಡ್ತಾರೆ. ಅವ್ರು ನಮ್ಮ ಅಂಡರ್ಲೇ ಇರ್ತಾರೆ.
ಓಕೆ.
ಅವರಿಗೆ ಅವರು ಎಷ್ಟು ಮಿಷಿನ್ ಹಾಕ್ತಾ ಇದ್ದಾರೆ, ಅವರು ವರ್ಕಿಂಗ್ ಪ್ಲೇಸ್ ಎಷ್ಟು ದೊಡ್ಡದಿದೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾವು ಅವ್ರ ಪ್ಲೇಸ್ ಒಂದು ಸಲ ವಿಸಿಟ್ ಮಾಡಿಬಿಟ್ಟು ಅವ್ರಿಗೆ ಏನೇನು ಬೇಕೋ ಎಲ್ಲ ಪ್ಲಾನಿಂಗ್ ಎ ಟು ಜೆಡ್ ಕೊಡ್ತೀವಿ.
ಓ ಓಕೆ ಓಕೆ. ಇದಿಷ್ಟು ಹೊಸ ಮಿಷಿನ್ ಆಯಿತು ಸರ್. ಇನ್ನು ಹಳೆ ಮಿಷಿನ್ಗಳು ಅಂತ ಬಂದಾಗ ಸೊ ನಿಮ್ಮಲ್ಲೇನೋ ಸರ್ವಿಸ್ ಉಂಟಾ?
ಸರ್, ಸೆಕೆಂಡ್ ಹ್ಯಾಂಡ್ ಮಿಷಿನ್ನು ನಾವು ಸೇಲ್ ಮಾಡ್ತೀವಿ.
ಓ, ಸೆಕೆಂಡ್ ಸೇಲ್ ಇದೆ. ಓಕೆ.
ಆಲ್ಮೋಸ್ಟ್ ಏನಾಗುತ್ತಂದರೆ ಕೆಲವು ಫ್ಯಾಕ್ಟ್ರಿ ಕ್ಲೋಸ್ ಆಗ್ತಾ ಇರುತ್ತೆ, ಅವ್ರು ನಡ್ಸೋಕೆ ಆಗ್ತಾ ಇರಲ್ಲ, ಬೇರೆ ಬೇರೆ ಕಾರಣದಿಂದ ಕ್ಲೋಸ್ ಮಾಡ್ತಾರೆ.
ಹ್ಞೂ ಹ್ಞೂ
ಆ ಮಿಷಿನ್ಸ್ ತಂದು ನಾವು ನಮ್ಮ ಗೋಡನ್ಗೆ ಹಾಕ್ಕೊಂಡಿದ್ದೀವಿ.
ಹ್ಞೂ ಹ್ಞೂ
ಕಸ್ಟಮರ್ಗೆ ಯಾವ ಮಿಷಿನ್ಸ್ ಬೇಕೋ ಅದನ್ನು ಸಪ್ಲೈ ಮಾಡ್ತೀವಿ. ನೆಕ್ಸ್ಟ್ ಅದೇನೋ ಸಮಸ್ಯೆ ಬಂದರೆ, ಫ್ಯೂಚರಲ್ಲಿ ಏನೋ ಪ್ರಾಬ್ಲಮ್ಸ್ ಬಂದರೂ ಕೂಡ ಅದಕ್ಕೆ ನಾವೇ ರೆಸ್ಪಾನ್ಸಿಬಿಲಿಟಿ ಇರ್ತೀವಿ. ನಮ್ಮ ಕಡೆಯಿಂದ ಟೆಕ್ನಿಷಿಯನ್ ಇದ್ದಾರೆ, ಅವ್ರ ಫ್ಯಾಕ್ಟ್ರಿಗಳಿಗೆ ಹೋಗ್ಬಿಟ್ಟು ಅದನ್ನು ಸರ್ವಿಸ್ ಮಾಡಿ ಕೊಡ್ತಾರೆ.
ಹ್ಞೂ. ಓಕೆ
ಬೇರೆ ಇಲ್ಲ, ಅವ್ರು ಆಲ್ರೆಡಿ ಫ್ಯಾಕ್ಟ್ರಿ ಇದೆ, ನಮಗೆ ಸರ್ವಿಸ್ ಮೆಕ್ಯಾನಿಕ್ ಬೇಕು ಅಂತಂದರೆ ಅದನ್ನು ಬೇಕಾದ್ರೆ ಪ್ರೊವೈಡ್ ಮಾಡಿ ಕೊಡ್ತೀವಿ.
ಓಕೆ ಓಕೆ. ಅಂದರೆ ಎ ಎಮ್ ಸಿ ಥರನೂ ಇರುತ್ತೆ, ಎ ಎಮ್ ಸಿ ಎಲ್ಲ ಬರುತ್ತೆ.
ಹೌದು, ಎಲ್ಲ ವರ್ಕಿಂಗ್
ಮೂರು ಮಿಷಿನ್ ಏನೋ ತೋರಿಸ್ಬೋದಾ?
ತೋರಿಸ್ಬೋದು ತೋರಿಸ್ಬೋದು ಇದೆ, ಸಾಕಷ್ಟಿದೆ ಮಿಷಿನ್, ತೋರಿಸ್ಬೋದು.
ಖಂಡಿತ. ಹಾಂ ಸರ್.
ಹಾಂ ಸರ್, ಇವಾಗ ಫಸ್ಟು ನೀವು ಯಾವ್ದು ತೋರಿಸ್ತಾ ಇದ್ದೀರಾ ಸರ್?
ಸರ್ ಫಸ್ಟ್ ಇದು ಜಿಗ್ಜಾಗ್ ಮಿಷಿನ್ ಅಂತ. ಇದು ಟೈಲರ್ ಅಂಗಡಿಗಳಿಗೆ ಮತ್ತು ಮನೆಗೆ ಯೂಸ್ ಆಗುತ್ತೆ.
ಓಕೆ. ಹ್ಞೂ ಹ್ಞೂ
ಇದರಲ್ಲಿ ಸ್ಯಾರಿ ಜಿಗ್ಜಾಗ್ ಮಾಡ್ಬೋದು.
ಹ್ಞೂ ಹ್ಞೂ
ಪ್ಲಸ್ಸು ಮನೆಗಳಲ್ಲಿ ಕೆಲವರು ಅವರೇ ಏನೋ ಸ್ವಂತ ಏನೋ ಮಾಡಬೇಕು ಅಂತ ಇದ್ದವರು ಸೀರೆಗಳಿಗೆ ಫಾಲ್ಸ್ ಹಾಕೋದು, ಜಿಗ್ಜಾಗ್ ಮಾಡೋದು ಮತ್ತು ಸ್ಟಿಚಿಂಗ್ ಮಾಡೋದು, ಮೂರು ಐಟಮು ಇದರಲ್ಲಿ ಕೆಲಸ ಆಗುತ್ತೆ.
ಹ್ಞೂ ಹ್ಞೂ ಓಕೆ.
ಮನೆಗಳಲ್ಲಿ ಚಿಕ್ಕದ ಒಂದು ಬೋರ್ಡ್ ಹಾಕೊಂಡು ಸೀರೆಗೆ ಜಿಗ್ಜಾಗ್ ಮತ್ತು ಫಾಲ್ಸ್ ಮಾಡ್ಬೋದು ಅಂತ ಒಂದು ಬೋರ್ಡ್ ಹಾಕೊಂಡು ಡೈಲಿ ಒಂದು ಐನೂರು ರೂಪಾಯಿ ಸಂಪಾದನೆ ಮಾಡುವಂಥ ಮಿಷಿನ್ ಇದು.
ಹಾಂ ಓಕೆ.
ಇದನ್ನು ಟೈಲರ್ ಅಂಗಡಿಗಳು ಇಟ್ಕೊಂಡಿರ್ತಾರೆ.
ಹ್ಞೂ ಹ್ಞೂ
ಅವ್ರದ್ದೇ ಆದಂಥ ಏನು ಆರ್ಡರ್ ಬರುತ್ತೆ ಅದಕ್ಕೆ ಸ್ಯಾರಿಗೆ ಜಿಗ್ಜಾಗ್ ಮಾಡಲಿಕ್ಕೆ, ಫಾಲ್ಸ್ ಮಾಡಲಿಕ್ಕೆ ಯೂಸ್ ಮಾಡ್ತಾರೆ.
ಓಕೆ,
ಮನೆಗಳಲ್ಲೂ ಇದನ್ನು ಕಮರ್ಷಿಯಲ್ ಪರ್ಪಸ್ ಯೂಸ್ ಮಾಡ್ಬೋದು, ಇಲ್ಲ ಅವ್ರ ಕೆಲಸಗಳಿಗೂ ಯೂಸ್ ಮಾಡ್ಕೋಬೋದು.
ಯೂಸ್ ಮಾಡ್ಬೋದು.
ಹೌದು
ಅಂದರೆ ಇದು ಹಾರ್ಡ್ ವರ್ಕ್ಗೂ ಹೆಲ್ಪ್?
ಹಾಂ ಸರ್, ಇದು ಹಾರ್ಡ್ ವರ್ಕಿಗೋಸ್ಕರನೇ ಮ್ಯಾನುಫ್ಯಾಕ್ಚರ್ಡ್ ಮಿಷಿನ್ ಇದು.
ಓಕೆ.
ಇದರಲ್ಲಿ ನಮಗೆ ಇನ್ನು ಸ್ವಲ್ಪ ಅಷ್ಟು ಹಾರ್ಡ್ ವರ್ಕ್ ನಾವು ಮಾಡಲ್ಲ ಅನ್ನೋದಾದರೆ ಇದರಲ್ಲೇ ಬೇರೆ ಮಿಷಿನ್ಸ್ಗಳಿದೆ, ನಾನು ನಿಮಗೆ ತೋರಿಸ್ತೀವಿ.
ಹ್ಞೂ ಹ್ಞೂ ಹಾಂ.
ಇದು ಲೈಟ್ ಯೂಸ್ಗೋಸ್ಕರ ಇರುವಂಥ ಮಿಷಿನ್ನು. ಇದು ಉಷಾ ಕಂಪ್ನಿ ಮಿಷಿನ್ ಇರುತ್ತೆ.
ಹ್ಞೂ ಹ್ಞೂ ಓಕೆ
ಇದರಲ್ಲಿ ನಾವು ಮನೆ ಯೂಸಿಗೆ ಮಾತ್ರ ಯೂಸ್ ಮಾಡ್ಕೊಬೋದು. ಹೆಚ್ಚಾಗಿ ಕಮರ್ಷಿಯಲ್ ಪರ್ಪಸ್ಗೆ ಇದನ್ನು ಯೂಸ್ ಮಾಡ್ಕೊಳ್ಳಿಕ್ಕೆ ಆಗಲ್ಲ.
ಓಕೆ.
ಮನೆ ಯೂಸ್ಗೆ ಇದರಲ್ಲೂ ಸೇಮ್, ಅದರಲ್ಲಿ ಏನಿದೆ ಅದೇ ಜಿಗ್ಜಾಗ್ ಬರುತ್ತೆ, ಸ್ಯಾರಿ ಸ್ಟಿಚಿಂಗ್ ಬರುತ್ತೆ, ಎಂಬ್ರಾಯ್ಡ್ರೀಸ್ ಎಲ್ಲ ಬರುತ್ತೆ.
ಹ್ಞೂ ಹ್ಞೂ
ಇದರಲ್ಲೂ ಹಲವಾರು ಮಾಡೆಲ್ಗಳಿದೆ.
ಓಕೆ
ಬೇಸಿಕ್ ಅಂದರೆ ಈ ಮಾಡಲ್ ಬರುತ್ತೆ.
ಓಕೆ
ಇದರಲ್ಲಿ ನಿಮಗೆ ಮನೆ ಯೂಸಿಗೆ ಏನು ಬೇಕೋ ಎಲ್ಲ ವರ್ಕ್ ಮಾಡ್ಕೋಬೋದು.
Okay.
Stitching, zigzag ಎನಿ ಒನ್ ಮಾಡ್ಕೋಬೋದು.
ಹ್ಞೂ ಹ್ಞೂ ಓಕೆ. ಇದು ಎಲೆಕ್ಟ್ರಿಕಾ ಸರ್?
ಆ ಎಲೆಕ್ಟ್ರಿಕ್ ಯೂಸ್ ಮಾಡ್ಕೋಬೋದು, ಮ್ಯಾನುವಲಿ ಪೆಡಲು ಯೂಸ್ ಮಾಡ್ಕೋಬೋದು, ವೀಲಲ್ಲಿ ಪೆಡಲು ಯೂಸ್ ಮಾಡ್ಕೋಬೋದು.
ಓಕೆ. ಹಾಂ ಹಾಂ.
ಬೇಕು ಅಂದರೆ ಇದಕ್ಕೆ ನೋಡಿ ಈ ಥರ ಮೋಟ್ರ್ ಫಿಕ್ಸ್ ಆಗಿರುತ್ತೆ, ಮೋಟ್ರಲ್ಲಿ ಯೂಸ್ ಮಾಡ್ಕೋಬೋದು.
ಓ okay okay. With power.
With power with power ಸಿಗುತ್ತೆ, ವಿತೌಟ್ ಪವರ್ ಅವ್ರು ಕಂಫರ್ಟಬಲ್ ಹೇಗಿರುತ್ತೆ ಆ ರೀತಿ ಯೂಸ್ ಮಾಡ್ಕೋಬೋದು.
ಓಕೆ, ಅಂದರೆ ವಿತ್ ಬ್ಯಾಟ್ರಿಯಿಂದ ರನ್ ಆಗಂಥದ್ದು ಅಥವಾ ಡೈರೆಕ್ಟ್ ಪವರಿಂದ?
ಇಲ್ಲ, electric electric direct power.
Electric ಪವರಿಂದ use ಆಗುವಂಥದ್ದು.
ಹಾಂ sir.
ಓಕೆ, ಇದ್ರ ಕಾಸ್ಟ್ ಅಂದಾಜು
ಸರ್ ಮಿನಿಮಮ್ ಟೆನ್ ತೌಸಂಡ್ ಮೇಲೇ ಇದೆಲ್ಲ ಏನಿದ್ರು.
ಟೆನ್ ತೌಸಂಡ್ ಮೇಲೆ.
New machines minimum ten thousand ಮೇಲೆ.
ಓಕೆ.
ಸೆಕೆಂಡ್ಸು ಸಿಗುತ್ತೆ ನಮ್ಮ ಹತ್ರ.
ಹ್ಞೂ ಹ್ಞೂ
ಅದು ಕ್ವಾಲಿಟಿ ಯಾವ ರೀತಿ ಇರುತ್ತೆ, ಎಷ್ಟು ವರ್ಷ ಯೂಸ್ ಆಗಿದೆ, ಎಷ್ಟು ದಿನ ಯೂಸ್ ಆಗಿದೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಓಕೆ. ಮತ್ತಿನ್ನು ಮನೆಗಳಿಗೆ ಬಳಸುವಂಥ ಮಿಷಿನ್ ಇವಾಗ ತೋರಿಸಿದ್ರಿ ಉಷಾ. ಸೊ ಇದು ಬಂದು ಎಲ್ಲ ಬಟ್ಟೆಗಳನ್ನು ಹೊಲಿಬೋದಾ?
ಹಾಂ ಸರ್.
ಅಂದರೆ ಲೈಕ್ ಜೀನ್ಸ್ ಆಗಿರ್ಬೋದು, ಸೊ ಆ ಥರದ್ದೆಲ್ಲ ಏನು stitch ಹಾಕೋಬೋದು?
ಹಾಂ, any one any one fabric stitch ಮಾಡ್ಬೋದು, any one fabric stitch ಮಾಡ್ಬೋದು.
any one fabric ಇವು ಇನ್ಕ್ಲೂಡಿಂಗ್ ಅದು ಲಾಸ್ಟ್ ಇದಕ್ಕೂ ಮುಂಚೆ ತೋರಿಸಿದ್ದಂತ.
ಹಾಂ, ಇದರಲ್ಲೂ ಸರ್, ಇದರಲ್ಲೂ ಕೂಡ ಎನಿ ಒನ್ ಫ್ಯಾಬ್ರಿಕ್ ಸ್ಟಿಚ್ ಮಾಡ್ಬೋದು.
ಓಕೆ, ಇದು ಬಂದು ಉಷಾ ಮತ್ತೆ ಅದು ಸ್ಕೈವೇ ಅಂತ ಏನೋ ಇದೆ.
ಹಾಂ ಸರ್, ಇದರಲ್ಲಿ ಹಲವಾರು ಮಾಡೆಲ್ಗಳಿದೆ ನಿಮಗೆ, ಬೇರೆ ಬೇರೆ ಮಾಡೆಲ್ಸ್ಗಳು ಸಿಗುತ್ತೆ.
ಸೊ ಬೇರೆ ಬೇರೆ ಮಾಡಲ್ಸು ಸಿಗುತ್ತೆ.
Usha, Merit, Singer, Juki, Brother, Jack, any one model ಅವರಿಗೆ ಆ ಕಸ್ಟಮರ್ಗೆ ಯಾವ್ದು ಬೇಕೋ ಅದನ್ನು ತರಿಸ್ಕೊಡ್ತೀವಿ.
ಹಾಂ ಹಾಂ.
ಇದರ ಮಾತ್ರ ಸ್ಟಾಕು ಇರುತ್ತೆ.
ಓಕೆ, ಇನ್ಕ್ಲೂಡಿಂಗ್ ನೀವು ಸಜೆಸ್ಟ್ ಮಾಡ್ತೀರಾ ಅನ್ಸುತ್ತೆ, ಇದು ಬೆಸ್ಟು ಅಥವಾ ಇದು ವಾರಂಟಿ ಜಾಸ್ತಿ ಬರುತ್ತೆ ಈ ಥರದ್ದೆಲ್ಲ.
ಹೌದು, ಕಂಪ್ನಿಯಿಂದ ನಮಗೆ ಟೂ ಇಯರ್ಸ್ ವಾರಂಟಿ ಕೊಟ್ಟಿರ್ತಾರೆ ಉಷಾ ಕಂಪ್ನಿ. ಆದರೆ ಬೇರೆ ಕಂಪ್ನೀಸು ಒಂದು ಆರು ತಿಂಗಳು ವಾರಂಟಿ ಇರೋದೆ, ಒಂದು ವರ್ಷ ವಾರಂಟಿ ಇರೋದಿದೆ, ಮೂರು ವರ್ಷ ವಾರಂಟಿ ಇರೋದೆ.
ಹಾಂ ಹಾಂ. ಓಕೆ.
ಕಸ್ಟಮರ್ ಎಷ್ಟು ಯೂಸ್ ಮಾಡ್ತಾರೆ ಅದ್ರ ಮೇಲೆ ಅವ್ರಿಗೆ ನಾವು ಸಜೆಸ್ಟ್ ಮಾಡ್ತೀವಿ.
ಹಾಂ ಓಕೆ,
ಅನವಶ್ಯಕವಾಗಿ ಅವರಿಗೆ ಇನ್ವೆಸ್ಟ್ ಮಾಡ್ಸೋಕೆ ಹೋಗಲ್ಲ.
ನಿಜ.
ಇವಾಗ ಐದು ಸಾವಿರ ರೂಪಾಯಿದಲ್ಲಿ ಅವ್ರಿಗೆ ಕೆಲಸ ಆಗುತ್ತೆ ಅನ್ನೋದಾದರೆ ಆ ಕಸ್ಟಮರ್ಗೆ ಇಪ್ಪತ್ತು ಸಾವಿರ ರೂಪಾಯಿ ಮಿಷಿನ್ ತೊಗೊಳ್ಳಿ ಅಂತ ಸಜೆಸ್ಟ್ ಮಾಡಲ್ಲ. ಅವ್ರು ಏನು ವರ್ಕ್ ಮಾಡ್ತಾರೆ ನೋಡಿ, ಅವ್ರ ಬಜೆಟಲ್ಲಿ ಬರೋ ಥರ ಮಿಷಿನ್ಸ್ ಕೊಡ್ತೀವಿ.
ಓಕೆ
ಅದರಲ್ಲಿ ಕೆಲವರು ಬಜೆಟ್ ಬಗ್ಗೆ ಡಿಸ್ಕಸ್ಸೇ ಮಾಡಲ್ಲ, ನಮ್ಗೆ ಎಷ್ಟಾದರೂ ಪರವಾಗಿಲ್ಲ ಅನ್ನೋರಿಗೆ ಅವ್ರಿಗೂ ಮಿಷನ್ಸ್ ಇದೆ.
ಓಕೆ.
ಸೊ ಕ್ವಾಲಿಟಿ ಬೇಕಷ್ಟೇ ಅವ್ರಿಗೆ. ಕೆಲವೊಬ್ಬರಿಗೆ ಬಜೆಟ್, ಕೆಲವೊಬ್ರು ಬಜೆಟ್ ಫ್ರೆಂಡ್ಲಿ ಕೇಳ್ತಾರೆ, ಸರ್ ಒಂದು ಸ್ವಲ್ಪ ನೋಡಿ ಸರ್ ಅಂತ ಹೇಳ್ತಾರೆ.
ಆ ಥರ ಕಷ್ಟ. ಹೌದೌದು ಹೌದು. ಆ ಆ ಥರ ಕಸ್ಟಮರ್ಗೆ ಸರ್ ಈವನ್ ಟೆನ್ ತೌಸಂಡಿಂದ ಒಂದೂವರೆ ಲ್ಯಾಕ್ವರೆಗೂ ಮಿಷನ್ಸ್ ಇದೆ.
ಸೊ ಅವ್ರಿಗೂ ಕೂಡ ನೀವು suggest.
ಮನೇಲಿ ಯೂಸ್ ಮಾಡೋಕ್ಕೆ ಹತ್ತು ಸಾವಿರದಿಂದ ಒಂದೂವರೆ ಲಕ್ಷದವರೆಗೂ ಸುಮಾರು ಹದಿನೈದು ಹದಿನಾರು ಮಾಡಲ್ಸ್ ಇದೆ ಉಷಾದಲ್ಲಿ.
Okay
ಅವ್ರು ಯಾವ ಬಜೆಟ್ ನೋಡಿಕೊಂಡು ಮಿಷನ್ಸ್ ಕೊಡ್ತೀವಿ.
okay okay super sir. ಇನ್ನು ಇದು ಬಿಟ್ಟರೆ ನೆಕ್ಸ್ಟ್ ಬರೋಂಥದ್ದೇ ಹೈ ಬಜೆಟ್ಸ್ ಅಂದರೆ ಗಾರ್ಮೆಂಟ್ಸಿಗೆ ಸಂಬಂಧಪಟ್ಟದ್ದು.
ಹೌದು ಸರ್, ಹೌದು, ಕಮರ್ಷಿಯಲ್ ಪರ್ಪಸ್.
ಸೊ ಆ ಮಿಷಿನ್ ಏನೋ ತೋರಿಸ್ಬೋದು?
ಇಲ್ಲಿ ಆಚೆ ಒಂದು ಡಿಸ್ಪ್ಲೇಗೆ ಇಟ್ಟಿದ್ದೀವಿ, ನೋಡ್ಬೋದು.
ಹಾಂ ಸರ್.
ಇಲ್ಲ ನೀವು ಗೋಡನಲ್ಲಿ ಬೇಕಾದ್ರೆ ನೋಡ್ಕೋಬೋದು.
ಓಕೆ, ಇದು ಗಾರ್ಮೆಂಟ್ಸ್ ಪರ್ಪಸ್ಗೆ ಯೂಸ್ ಮಾಡುವಂಥದ್ದು.
ಹಾಂ, ಇದು ಗಾರ್ಮೆಂಟ್ಸ್ ಪರ್ಪಸ್ಗೆ ಇರುವಂಥ ಮಿಷನ್ಸ್.
ಓಕೆ ಓಕೆ, ಗೋಡನಲ್ಲಿ ಹಲವಾರು ಮಿಷಿನ್ಸ್ ಇದೆ.
ಜಸ್ಟ್ ಒಂದು ಡೆಮೋಗೆ ಇಟ್ಟಿದ್ದೀವಿ. ಗೋಡನಲ್ಲಿ ಹಲವಾರು ಮಿಷನ್ಸ್ಗಳಿದೆ, ಅವ್ರಿಗೆ ಯಾವ್ದು ಬೇಕಾದ್ರೂ ಕೊಡ್ಬೋದು
ಇದರಲ್ಲಿ ಯಾವ ಕಂಪ್ನಿ ಬರುತ್ತೆ ಸರ್?
ಸರ್. ಇದರಲ್ಲಿ ಸುಮಾರು ನೀವು ನೀವು ಜುಕ್ಕಿ, ಜಾಕು, ಬ್ರದರು, ಜೆಮ್ಸಿ, ಟೋನಿ, ಮ್ಯಾಕಿ ಕಡಿಮೆ ಅಂದರೆ ಒಂದು ಇಪ್ಪತ್ತು ಬ್ರ್ಯಾಂಡ್ ಇದೆ.
ಓಕೆ
ಅದರಲ್ಲಿ ಹೈಯೆಸ್ಟ್ ಸೆಲ್ಲಿಂಗಲ್ಲಿರೋದು ಜಾಕು, ಜುಕ್ಕಿ ಮತ್ತು ಬ್ರದರ್, ಈ ಮೂರು ಬ್ರ್ಯಾಂಡು ಹೈಯೆಸ್ಟ್ ಸೆಲ್ಲಿಂಗಲ್ಲಿದೆ.
ಓಕೆ ಓಕೆ, ಇದರಲ್ಲೂ ಕೂಡ ಎಲ್ಲ ಥರ ಕೆಲಸ ಆಗತ್ತೆ ಸ್ಟಿಚಿಂಗಲ್ಲಿ.
ಹಾಂ, ಓನ್ಲಿ ಸ್ಟಿಚಿಂಗ್ ಮಾತ್ರ. ಇವಾಗ ನೀವೇನು ಆವಾಗಲೇ ಕೇಳಿದ್ರಿ ಗಾರ್ಮೆಂಟ್ಸ್ಗೆ ಕಾಜಾ ಬಟನ್, ಕಾಜಾ ಹೊಡಿಲಿಕ್ಕೆ, ಬಟನ್ ಹೊಡಿಲಿಕ್ಕೆ, ಆಮೇಲೆ ಎಂಬ್ರ ಎಂಬ್ರಾಯ್ಡ್ರಿ ಮಾಡಲಿಕ್ಕೆ, ಆ ಥರ ಎಲ್ಲ ಬೇರೆ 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 ಮಾಡಲ್ಸ್ಗಳಿದೆ.
ಹಾಂ ಹ್ಞೂ ಹ್ಞೂ
ನಮಗೆ ಇಲ್ಲಿ ಮಾಡಲ್ ಬೇರೆ ಬೇರೆ ಬರುತ್ತೆ. ಇಲ್ಲಿ ಎಫ್ ಫೋರ್ ಅಂತ ಇದೆ, ಜಸ್ಟ್ ಓನ್ಲಿ ಸ್ಟಿಚಿಂಗ್ ಅಷ್ಟೇ ಯೂಸ್ ಆಗುತ್ತೆ ಇದು.
ಹೌದು. ಹಾಂ ಹಾಂ
ಇದೇ ರೀತಿ ಬೇರೆ ಬೇರೆ ಮಾಡಲ್ಸ್ ಇದೆ ಜಾಕ್ ಕಂಪ್ನಿನಲ್ಲೇ.
ಓಕೆ
ಅವ್ರಿಗೆ ಏನು ಬೇಕೋ ಅದನ್ನು ನಾವು ಕೊಡ್ತೀವಿ.
ಓಕೆ ಓಕೆ, ಇದು ಬಂದು ಸೆಕೆಂಡ್ಸಾ ಸರ್?
ಹಾಂ, ಇದು ಸೆಕೆಂಡ್ಸು
ಓಕೆ, ಇದರ ಬೆಲೆ ಏನಾಗ್ಬೋದು ಅಂದಾಜು?
ಸರ್. ಈ ಸೆಕೆಂಡ್ಸ್ ಬೆಲೆ ಮಿನಿಮಮ್ ಅದು ಎಷ್ಟು ಯೂಸ್ ಆಗಿದೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಮಿನಿಮಮ್ ಟೆನ್ ತೌಸಂಡಿಂದ ಫಿಫ್ಟೀನ್ ತೌಸಂಡ್ವರೆಗೂ ಸಿಗುತ್ತೆ ಸರ್ ಸೆಕೆಂಡ್ಸ್ಗೆ.
ಓಕೆ, ಸೆಕೆಂಡ್ಸಲ್ಲಿ.
ಹೌದು.
ಓಕೆ ಓಕೆ ಫೈನ್ ಸರ್. ಮತ್ತೆ ಬೇರೆ ಬೇರೆ ಮಿಷಿನ್ಸು ಕೂಡ ನಿಮ್ಮಲ್ಲಿ ಸಿಗುತ್ತೆ ಸೆಕೆಂಡ್ಸಲ್ಲಿ?
ಹಾಂ ಸರ್, ಇದು ಮರಿ ಇದು ಟೈಲರ್ ಅಂಗಡಿಗಳಿಗೆ ಯೂಸ್ ಮಾಡ್ತಾರೆ.
ಹಾಂ ಹೌದು.
ಹೈ ಸ್ಪೀಡ್ ಮಿಷಿನ್ ಅಂತಾರೆ ಇದಕ್ಕೆ.
ಓಕೆ
ಇದು ಗಾರ್ಮೆಂಟ್ಸ್ಗಳಿಗೆ ಕೆಲಸಕ್ಕೆ ಬರೋಲ್ಲ, ಟೈಲರ್ ಅಂಗಡಿಗಳಿಗೆ ಮತ್ತು ಮನೆಗಳಿಗೆ ಮಾತ್ರ ಯೂಸ್ ಆಗುತ್ತೆ.
ಓಕೆ, ಇದು ಮೆರಿಟ್ ಅಲ್ವಾ ಸರ್?
ಇದು ಮೆರಿಟ್ ಅಂತ ಮಿಷಿನು. ಇದು ಚಿಕ್ಕ ಮಿಷಿನ್ ಅಂತಾರೆ, ಇದಕ್ಕೆ ಕಮರ್ಷಿಯಲ್ ಪರ್ಪಸ್ ಯೂಸ್ ಮಾಡಲಿಕ್ಕಾಗಲ್ಲ, ಇದು ಮನೆಗಳಿಗೆ ಮಾತ್ರ ಯೂಸ್ ಮಾಡ್ಕೋಬೋದು.
ಇದು ಮೆರಿಟ್. ಹ್ಞೂ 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 ಹ್ಞೂ
ಇದು ಸೆಕೆಂಡ್ ಹ್ಯಾಂಡ್ ಮಿಷಿನು. ಇದರಲ್ಲಿ ಹೊಸದು ಸಿಗುತ್ತೆ, ಸೆಕೆಂಡ್ಸು ಸಿಗುತ್ತೆ
ಓಕೆ, ಇದು ಹೊಸದಂದ್ರೆ ಎಷ್ಟಾಗತ್ತೆ ನಿಮ್ಮಲ್ಲಿ? ಸೆಕೆಂಡ್ಸ್ ಅಂದರೆ ಎಷ್ಟಾಗತ್ತೆ?
ಸರ್. ಹೊಸದಾದರೆ ಸೆವೆನ್ ತೌಸಂಡ್ ಫೈವ್ ಹಂಡ್ರೆಡಿಂದ ಇದೆ, ಸೆವೆನ್ ತೌಸಂಡಿಂದನೂ ಕೊಡ್ತೀವಿ.
Okay
ಸೆಕೆಂಡ್ಸ್ ಬೇಕು ಅಂದರೆ ಎಷ್ಟು ಯೂಸ್ ಆಗಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಓನ್ಲಿ ಟೂ ತೌಸಂಡಿಂದ ಹಿಡಿದು ಫೋರ್ ತೌಸಂಡ್ವರೆಗೂ ಸಿಗುತ್ತೆ.
okay okay super sir. So ಇಲ್ಲೇ ಬಂದು ಏನಾದರೂ ತಗೋಬೇಕಾ ಅಥವಾ ನೀವೇನಾದರೂ ಹೊರಗಡೆಯಿಂದ ಇರೋರ್ಗೆ ಏನಾದರೂ ಕೊರಿಯರ್ ಮುಖಾಂತರ ಏನೋ ಪೇಮೆಂಟ್ ಮಾಡಿದ್ಮೇಲೆ ಕೊರಿಯರ್ ಮುಖಾಂತರ ಕಳಿಸುವಂಥದ್ದು?
ಆ ರೀತಿಯೂ ಇದೆ ಸರ್. ನಿಮಗೆ ಫೋನ್ಪೇ ಆಗಲಿ ಗೂಗಲ್ ಪೇ ಆಗಲಿ ಅಕೌಂಟ್ಸ್ಗೆ ಪೇಮೆಂಟ್ ಬಂದರೆ ಅವ್ರಿಗೆ ಯಾವ ಮಿಷಿನ್ ಬೇಕೋ ಅದನ್ನು ಸಜೆಸ್ಟ್ ಮಾಡಿರ್ತೀವಿ. ಫಸ್ಟೇ ಒಂದು ಸಲ ಮಾತಾಡಿರ್ತಾರೆ, ಅದಾದಮೇಲೆ ಅವ್ರ ಜಾಗಗಳಿಗೆ ನಾವು ಮಿಷಿನ್ ಕಳಿಸ್ಕೊಡ್ತೀವಿ.
ಹ್ಞೂ ಹ್ಞೂ ಸೊ ನಿಮ್ಮಲ್ಲಿ ತೊಗೊಂಡಂಥ ಮಿಷಿನರೀಸ್ಗಳಿಗೆ ಇನ್ಸ್ಟಾಲೇಷನ್ ಎಲ್ಲ ಹೇಗೆ? ನೀವೇ ಬಂದು ಮಾಡ್ಕೊಡ್ತೀರಾ ಅಥವಾ ಅವರೇ ಮಾಡ್ಕೋಬೋದಾ?
ಇನ್ಸ್ಟಾಲೇಷನ್ ನಾವೇ ಬಂದು ಮಾಡ್ಕೊಡ್ತೀವಿ.
ನೀವೆಲ್ಲ ಬಂದು?
ಕಸ್ಟಮರ್ ನಮ್ಮ ಹತ್ರ ಮಿಷಿನ್ ತೊಗೊಂಡ್ರೆ ಇನ್ಸ್ಟಾಲೇಷನ್ ನಮ್ಮ ಹತ್ರ ಟೆಕ್ನಿಷಿಯನ್ ಇರ್ತಾರೆ, ಕಳಿಸ್ಕೊಟ್ಟು ಮಾಡಿಸ್ಕೊಡ್ತೀವಿ.
ಹ್ಞೂ ಹ್ಞೂ Okay super sir. ಮತ್ತು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ, ಸೊ ನಿಮ್ಮ ಶಾಪಿಗೆ ಬರಬೇಕು ಅಂದರೆ ಲೊಕೇಶನ್ ಏನಿದೆ ಮತ್ತು ಅಡ್ರೆಸ್ಸು ಮತ್ತು contact number sir?
Contact number sir nine double eight six four eight double six one two, ಇದು ನಮ್ಮ ನಂಬರ್ ಆಗಿರುತ್ತೆ.
Address Sunkadakatte, Bengaluru, Sunkadakatte, Magadi main road, Bengaluru ninety one ಅಂತ ಬರುತ್ತೆ.
ಓಕೆ, ಸೊ ಬೆಸ್ಟ್ ಟೈಮಿಂಗ್ ಯಾವಾಗ ಸರ್ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕು ಅಂತ?
ಸರ್, ಬೆ ಮಾರ್ನಿಂಗ್ ಟೆನ್ ತರ್ಟಿಯಿಂದ ಈವ್ನಿಂಗ್ ಏಯ್ಟ್ ತರ್ಟಿವರೆಗೂ ಸಿಗುತ್ತೆ.
ಅವೈಲಬಿಲಿಟಿ ನೀವು ಸಿಗ್ತೀರಾ, ಮಾತಾಡ್ಬೋದು. Okay okay fine sir, thank you sir, thank you so much. Thank you.